ಚಿಕ್ಕ ವಿಲೇಜು.
ಹಾಂ ಹಾಂ ಹಾಂ
ಆ ವಿಲೇಜ್ ನಲ್ಲಿ ಈ ಸೈಡ್ ನಲ್ಲಿ ಒಂದು ಹುತ್ತ ಇತ್ತು. ಈ ಹುತ್ತ
ನಡೀರಿ ಸ್ವಾಮಿ, ತೋರಿಸಿ ಅದನ್ನು.
ಈ ಹುತ್ತ ಇತ್ತು.
ಹಾಂ ಹಾಂ ಬರ್ತಾ ಇದ್ದೀನಿ ರೀ.
ಈ ಹುತ್ತ ಇಷ್ಟೆತ್ರ ಇತ್ತು.
ಹಾಂ ಹಾಂ ಹಾಂ
ಇಲ್ಲಿ ಮಳೆ ಬರ್ತಾ ಇತ್ತು ಆವಾಗಲೇ.
ಹಾಂ ಹಾಂ
ನಾನು ಒಂದ್ ದಿವಸ ಈ ರೋಡಲ್ಲಿ ಬರ್ತಾ ಇದ್ದೆ. ಯಾವ್ದೋ ಊರಿಗೆ ಹೋಗ್ಬಿಟ್ಟು ವ್ಯವಹಾರದಲ್ಲಿ ರಾತ್ರಿ 12 ಗಂಟೆಗೆ ಬರ್ತಾ ಇದ್ದೆ. ಅವಾಗ ಈ ಹುತ್ತದ ಹತ್ರ ಒಂದು ಬಿಳಿ ಎಕ್ಕ ಗಿಡ ಇತ್ತು.
ಹಾಂ ಹಾಂ ಹಾಂ
ಆ ಎಕ್ಕ ಗಿಡದ ಹತ್ರ ಒಂದು ಸರ್ಪ ಮಲಗಿತ್ತು. ಅವತ್ತು ಪೌರ್ಣಮಿ.
ಹಾಂ ಹಾಂ ಹಾಂ
ಅವತ್ತು ಡೇಟು ಅಲ್ಲಿ ಹಾಕಿದ್ದೀನಿ.
ಹಾಂ ಹಾಂ
ಆ ಬೋರ್ಡಲ್ಲಿ ಐತೆ ಡೇಟು. ಅವತ್ತೊಂದು ದಿವಸ ಏನಾಯ್ತು ಅಂದ್ರೆ, ಒಂದ್ ಸ್ವಲ್ಪ ಏನೋ ಒಂದು ಬೆಳಕಾಯ್ತು, ದಿಬ್ಬರ ಮೇದಂಗಾಯ್ತು.
ಹಾಂ ಹಾಂ
ರಾತ್ರಿ 12 ಗಂಟೆ ಇರ್ಬೋದು, ಇಲ್ಲ 1 ಗಂಟೆ ಇರ್ಬೋದು.
ಹಾಂ ಹಾಂ
ನಾನು ಏನಪ್ಪಾ ಇದು ಅಂದ್ಬಿಟ್ಟು ಗಾಡಿ ಕೆಳಗೆ ಇಳಿದು ನೋಡಿದೆ. ಅವಾಗ ಒಂದು ಏನೋ ಒಂಥರ ಬೆಳಕು ಬಂದಂಗಾಯ್ತು. ಆ ಬೆಳಕು ಬಂದ್ಮೇಲೆ ನನಗೆ ಗಾಡಿ ಅಲ್ಲೇ ಬಿಟ್ಬಿಟ್ಟು ಕೆಳಗೆ ಬಿದ್ದೋದೆ.
ಹಾಂ ಹಾಂ
ಸ್ವಲ್ಪ ಹೊತ್ತಾದ್ಮೇಲೆ ಎದ್ದು ಹೋದೆ ಮನೆಗೆ.
ಹಾಂ ಹಾಂ ಹಾಂ
ಮನೆಗೆ ಹೋಗಿ ಒಂದ್ 2 ದಿವಸ ಆದ್ಮೇಲೆ ಬಂದೆ. ಈ ಸ್ವಾಮಿ ಒಂದ್ 2 ದಿವಸ ಆದ್ಮೇಲೆ ಇಲ್ಲಿ ರೋಡ್ ಎಲ್ಲ ಹೊಡೆದು ಅಗಲ ಮಾಡಿದೆ.
ಹಾಂ ಹಾಂ ಹಾಂ
ಅಗಲ ಮಾಡಿ, ರೋಡ್ ಅಗಲ ಮಾಡಿ, ಫಾರೆಸ್ಟ್ ಎಲ್ಲ ಸ್ವಲ್ಪ ವೈಮನಸ್ಸಾಯ್ತು, ಬಿಟ್ಕೊಟ್ರು. ಕೇಸ್ ಆಯ್ತು, ಕೇಸ್ ಎಲ್ಲ ಆಯ್ತು. ಆಮೇಲೆ ಒಂದ್ ದಿವಸ ಏನಾಯ್ತು, ಸುಬ್ರಹ್ಮಣ್ಯ ವಲ್ಲಿ ದೇವಸೇನೆ ಅಂತ ವಿಗ್ರಹ ತಂದು ಸ್ಥಾಪನೆ ಮಾಡಿದೆ ಇಲ್ಲಿ.
ಹಾಂ ಹಾಂ ಹಾಂ
ಬನ್ನಿ. ವಿಗ್ರಹ ಸ್ಥಾಪನೆ ಮಾಡಿ ತಮಿಳುನಾಡಿಂದ ತಂದೆ.
ಹ್ಮ್ ಹ್ಮ್
ತಮಿಳುನಾಡಲ್ಲೇ ಈ ತಂದೆ ಸುಬ್ರಹ್ಮಣ್ಯೇಶ್ವರ ವಲ್ಲಿ ದೇವಸೇನೆನ ಕೆತ್ತನೆ ಮಾಡಿಸಿ ಮೊದಲೊಂದು ಟೈಮ್ ಕೂರ್ಸಿದ್ದು.
ಹ್ಮ್ ಹ್ಮ್
ಕೂರ್ಸಿದ್ಮೇಲೆ ಏನಾಯ್ತು, 30 ವರ್ಷ ಆಗಿತ್ತು. ತಿರ್ಗಾ ಇವತ್ತು ಮರುಸ್ಥಾಪನೆ ಮಾಡಿದ್ವಿ.
ಹಾಂ, ಮರುಸ್ಥಾಪನೆ.
ಇಲ್ಲಿ ಮದುವೆ ಆಗ್ತಾ ಇದ್ದವ್ರಿಗೆಲ್ಲ ಮದುವೆ ಆಗ್ತಾ ಐತೆ. ಗರ್ಭಿಣಿ ಗರ್ಭ ಇದ್ದವ್ರಿಗೆಲ್ಲ ಈ ಸ್ವಾಮಿ ಪಂಚಮುಖಿ ನಾಗರ ಕೂರ್ಸಿದೀವಿ.
ಹಾ, ಹಾ.
ಈಗ ನಾಗರ ಹತ್ರ ಹೋಮ, ಬಲಿಪಾಡ್ಯಮಿ ಏನೇನೋ ಪೂಜೆ ಮಾಡ್ತಾರೆ ನಮ್ಮ ಸ್ವಾಮಿಗಳು. ಆ ಸ್ವಾಮಿ ಹತ್ರ ಮಾಡಿಸಿದ್ರೆ ಮಕ್ಕಳು ಗರ್ಭಿಣಿರು ಆದವ್ರೆ. ಒಂದ್ ಹುಡುಗಿ ಅಮೆರಿಕದಿಂದ ಓಡ್ ಬಂದ್ಬಿಟ್ಟಿದ್ಲು ಗಂಡನ್ ಬಿಟ್ಬಿಟ್ಟು.
ಹಾಂ ಹಾಂ ಹಾಂ
ಆ ಸ್ವಾಮಿ ಹತ್ರ ಹೋಮ ಮಾಡಿಸಿ ಅಭಿಷೇಕ ಮಾಡಿದ್ರು. ಆ ಸ್ವಾಮಿ ಮಹಿಮೆಯಿಂದ ಮೂರೇ ಮೂರು ದಿವಸದಲ್ಲಿ, 3 ವರ್ಷ ಆಗಿತ್ತು ಹುಡುಗಿ ಗಂಡನ್ ಬಿಟ್ಟು ಬಂದಿದ್ದು ಅಮೆರಿಕದಿಂದ. ಮೂರೇ ಮೂರು ದಿವಸದಲ್ಲಿ ಗಂಡ ಬಂದು ಕರ್ಕೊಂಡು ಹೋಗ್ಬಿಟ್ಟ.
ಹಾಂ ಹಾಂ
ಒಂದು ಬಲಿ ಪೂಜೆ ಮಾಡಿಸಿದ್ದು ಆ ಹುತ್ತದ ಹತ್ರ.
ಬಲಿ
ಪಂಚಮುಖಿ ನಾಗ ಕೂರ್ಸಿದ್ವಿ, ಹೊರಗಡೆ ತೋರಿಸ್ತೀನಿ.
ಹಾ, ಹಾ.
ಈ ಸ್ವಾಮಿ ಇವಾಗ ಒಂದು 45 ದಿವಸ ಆಗಿತ್ತು ಸ್ಥಾಪನೆ ಮಾಡಿ.
ಹಾಂ ಹಾಂ
ತಿರುಗಿ ಮರುಸ್ಥಾಪನೆ ಮಾಡ್ದು, 30 ವರ್ಷ ಆಗಿತ್ತು.
ಹಾ, ಹಾ.
ಸ್ವಲ್ಪ ವಿಗ್ರಹ ಮಂಕಾಗಿದ್ರಿಂದ ತಿರ್ಗಾ ತಂದು ಭಕ್ತಾದಿಗಳು ಸಹಾಯದಿಂದ ವಿಗ್ರಹ ಕೂರಿಸಿದೀವಿ. ಈ ಏರಿಯಾದಲ್ಲಿ ಭಾರಿ ವಿಜೃಂಭಣೆಯಿಂದ ನಡೀತಾ ಇದೆ ಸ್ವಾಮಿ ದೇವಸ್ಥಾನ. ತಾವೆಲ್ಲರೂ ಬಂದು ತಮ್ಮ ಆಸೆಗಳು ಏನಾದ್ರೂ ಇದ್ರೆ ಈ ಸ್ವಾಮಿಗೆ ಶರಣರಾದ್ರೆ ಎಲ್ಲಾ ಕೆಲಸಗಳು ಆಯ್ತವೆ, ಮದುವೆಗಳು ಆಯ್ತವೆ, ಅಭಿವೃದ್ಧಿ ನಿಮ್ಮ ಕುಟುಂಬದಲ್ಲಿವೆ ಏನಾದ್ರು ನಡೀಲಿಲ್ಲ ಅಂತ ನಡೀತದೆ. ನಂಬಿಕೆ ಇಕ್ಬೇಕು. ಅನುಮಾನ ಬಿಟ್ಟು ಬಂದ್ರೆ ಈ ನಮ್ಮ ಅಪ್ಪನ ಪಾದಕ್ಕೆ ನಾವೆಲ್ಲ ಇವತ್ತು ಇಲ್ಲಿ ಬದುಕಿದೀವಿ ಅಂದ್ರೆ ಈ ನಮ್ಮ ಅಪ್ಪನ ಮಹಿಮೆಯಿಂದ. ಈ ಸ್ಥಳೀಕರೆಲ್ಲ ಸುಮಾರು ಜನ ಇದ್ರ ಬಗ್ಗೆ ಅನುಮಾನ ಪಟ್ಟವರೆಲ್ಲ ಈ ಹೊಟ್ಟೋಗ್ಬಿಟ್ರು.
ಹೇಳ್ದ ಅವಾಗ.
ನಾವು 35 ವರ್ಷದಿಂದ ಇಲ್ಲೇ ಇದ್ದೀವಿ. ಏರಿಯಾಕ್ಕೋಸ್ಕರ ಈ ನಮ್ಮ ಅಪ್ಪನ ಸೇವೆ ಮಾಡ್ಕೊಂಡು ಬದುಕ್ತಾ ಇದ್ದೀವಿ. ವರ್ಷಕ್ಕೆ 3-4 ಸರಿ ಅನ್ನದಾನ ಮಾಡ್ತಾ ಇದ್ದೀವಿ. ನಮ್ಮಪ್ಪ ನಮ್ಗೆಲ್ಲ ವೈಭವ ಕೊಟ್ಟು ಶಾಂತಿಯಿಂದ ಬರ್ತಾರೆ ತಾನಿ ದೇವಸ್ಥಾನ ಸ್ವಾಮಿ.
ಒಳ್ಳೇದಾಗ್ಲಿ ಸ್ವಾಮಿ.
ಬನ್ನಿ ಸ್ವಾಮಿ. ಇನ್ನೊಂದು ಒಂದು ವೇಲ್ ಕೊಟ್ರು. ಒಂದು ಹುಡುಗಿ ಗರ್ಭಿಣಿ, ಮಗು ಇರ್ಲಿಲ್ಲ, ಅರ್ಕೆ ಮಾಡ್ಕೊಂಡು.
ಹಾ ಹಾ ಹಾ
ಅದೇನ್ ಸ್ವಾಮಿ ಹೋಮ ಮಾಡ್ಸಿದಲ್ಲಿ?
ಕುಜಶಾಂತಿ.
ಕುಜಶಾಂತಿ ಹೋಮ ಮಾಡಿದ್ರು ಇಲ್ಲಿ.
ಹಾ ಹಾ
ಆ ನಾ ಪಂಚಮುಖಿ ನಾಗದತ್ತ ಉತ್ತರದತ್ತ ಕುಜಶಾಂತಿ ಹೋಮ ಮಾಡಿದ್ಕೆ ಆ ಹುಡುಗಿ ಅಮೆರಿಕದಿಂದ ಬಂದು, ಗಂಡ ಓಡಿಸ್ಬಿಟ್ಟಿದ್ದ, ಗರ್ಭಿಣಿ ಇಲ್ಲ ಆ ಹುಡುಗಿ ಏನ್ಬಿಟ್ಟು.
ಹಾ ಹಾ ಹಾ
ಆ ಹುಡುಗಿ ಇಲ್ಲಿ ಒಂದು ಹೋಮ ಮಾಡಿಸಿ ಗರ್ಭಧಾರಣೆ ಮಾಡಿದ್ಲು. ಆದ್ಮೇಲೆ ಪರಮಾತ್ಮ ಅವ್ರ ಹೊಟ್ಟೆಲ್ ಬಂದ್ಮೇಲೆ ಸುಬ್ರಹ್ಮಣ್ಯ ಮಗು ಒಂದು ಗಂಡು ಮಗು ಆಯ್ತು. ಆ ಹುಡುಗಿ ಬಂದು ಒಂದು ವೇಲ್ ಕೊಟ್ಬಿಟ್ಟು ಸ್ವಾಮಿ ಶರಣಾಗ್ಬಿಟ್ಟು ಹೋದ್ಲು.
ಅದೇ ಮುರುಗನ್ ಬೇಲು.
ಬೇರೆ ಬೇರೆ ಈ ತರ ಬೇರು.
ಅದೇ ಮುರುಗನ್ ಬೇಲು.
ಅದು ಮನೇಲೈತೆ. ಈ ಬೇರು ಇನ್ನೊಬ್ರು ಕೊಟ್ಟಿದ್ದು.
ಹಾ ಹಾ
ಸ್ವಾಮಿ ಸೇವೆ ಬಹಳ ಅಖಂಡವಾಗಿ ನಡೀತಾ ಇದೆ.
ಸ್ವಾಮಿ, ಸ್ವಾಮಿ.
ಅದು ಜನಗಳಿಗೆ ಗೊತ್ತಾಯ್ತಾ ಇದೆ.